ಭಗವದ್ ಭಕ್ತಾದಿಗಳು ವಿನಂತಿ. ನಮ್ಮ ವಿಶೇಷವಾದಂಥ ಈ ವರ್ಷ ಮಹಾಶಿವರಾತ್ರಿ. ಯಾಕಂದರೆ ಈ ವರ್ಷ ಯಾಕಪ್ಪ ನಾನು ವಿಶೇಷ ಅಂತ ಹೇಳ್ತೀನಂದರೆ, ನೂರ ನಲವತ್ತ್ನಾಲ್ಕು ವರ್ಷಕ್ಕೆ ಬರುವಂಥ ಮಹಾ ಕುಂಭಮೇಳ. ಯಾಕಂದರೆ ವಿಶೇಷವಾದಂಥ ಆ ಕುಂಭಮೇಳಕ್ಕೆ ಹೋಗದೇ ಇರುವಂಥ ಭಕ್ತಾದಿಗಳು ಈ ಮಹಾಶಿವರಾತ್ರಿಯಲ್ಲಿ ಪಾಲ್ಗೊಳ್ಳುವುದರಿಂದ, ವಿಶೇಷವಾಗಿ ಪೂಜೆಗಳನ್ನು ಮಾಡಿಸುವುದರಿಂದ, ಅಭಿಷೇಕಗಳನ್ನು ಮಾಡಿಸುವುದರಿಂದ, ಈ ದಿನಪೂರ್ತಿ ಉಪವಾಸ ಇದ್ದು ಜಾಗರಣೆ ಮಾಡಿ ಯಾರು ಶಿವಪೂಜೆಯಲ್ಲಿ ನಿರತರಾಗಿರ್ತಾರೋ ಅವರೆಲ್ಲರಿಗೂ ಕೂಡ ಆ ಪ್ರಯಾಗರಾಜಿಗೆ ಹೋಗಿ ದರ್ಶನ ಮಾಡಿಸುವಷ್ಟು ಫಲ ಈ ಮಹಾಶಿವರಾತ್ರಿಯಲ್ಲಿ ಸಿಗುತ್ತದೆ. ಯಾಕಪ್ಪ ಅಂದರೆ ಮಹಾಶಿವರಾತ್ರಿ ಬಹಳ ವಿಶೇಷವಾದಂಥ ದಿನ, ಬುಧವಾರ. ಈ ದಿನದಲ್ಲಿ ಕುಬೇರ ಮಹಾಲಕ್ಷ್ಮಿ ಯೋಗ ಕೂಡ ಒಂದು ಸಿಂಹರಾಶಿಯವರಿಗೆ ಬಹಳ ವಿಶೇಷವಾದಂಥ ದಿನ ಇದು. ಈ ಮಹಾಶಿವರಾತ್ರಿ ಯಾರು ಪಾಲ್ಗೊಂಡು ಪೂಜೆ ಮಾಡ್ತಾರೋ ಅವರೆಲ್ಲರಿಗೂ ಕೂಡ ಒಂದು ಕುಬೇರ ಲಕ್ಷ್ಮಿ ಯೋಗದ ಕೃಪಾ ಕಟಾಕ್ಷ ಸಿಗುತ್ತದೆ. ಈ ದೇವಸ್ಥಾನ ವಿಶೇಷವಾಗಿ ಒಂದು ಮುನ್ನೂರೈವತ್ತು ವರ್ಷಗಳ ಇತಿಹಾಸ ಇರುವುದು ಈ ರಾಜಾಜಿನಗರದ ಐದನೇ ಬ್ಲಾಕಿನಲ್ಲಿರುವಂಥ ಪುರಾತನ ಪುಣ್ಯಕ್ಷೇತ್ರವಾಗಿರುವಂಥ ಗವಿಮಠ ಮಲ್ಲಿಕಾರ್ಜುನ ಸ್ವಾಮಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಯಾಕಂದರೆ ವಿಶೇಷವಾಗಿ ಈ ದೇವಸ್ಥಾನದಲ್ಲಿ ಒಬ್ಬ ಜಡೆ ಸ್ವಾಮಿಗಳಂತ ಇದ್ದರು. ಆ ಜಡೆ ಸ್ವಾಮಿಗಳು ನಿರಂತರವಾಗಿ ಶಿವಪೂಜೆಯಲ್ಲಿ ಅವರು ಇದ್ರಂತೆ. ಶಿವಪೂಜೆಯಲ್ಲಿ ಒಂದು ನೂರ ಮೂವತ್ತು ವರ್ಷಗಳ ಹಿಂದೆಯಿಂದ ಅವರು ಪೂಜೆಯನ್ನು ಮಾಡ್ಕೊಬಂದು, ಆದರೆ ಹಿಂದೆ ಒಂದು ಜೀವ ಸಮಾಧಿ ಅಂತ ಹೇಳ್ಬಿಟ್ಟು ಈ ದೇವಸ್ಥಾನದಲ್ಲಿ ಜೀವ ಸಮಾಧಿ ಆಗಿದ್ದಾರೆ. ಜೀವ ಸಮಾಧಿ ಆದ ನಂತರ ಈ ಮಲ್ಲಿಕಾರ್ಜುನ ಸ್ವಾಮಿ ಅಂತ ಹೇಳ್ಬಿಟ್ಟು ಪ್ರತಿಷ್ಠಾಪನೆ ನಮ್ಮ ನಮ್ಮ ನಾಗರಿಕರು ಭಕ್ತಾದಿಗಳು ಆ ಶಿವಲಿಂಗವನ್ನು ಪ್ರತಿಷ್ಠಾಪನೆ ಮಾಡಿ ಸುಮಾರು ವರ್ಷಗಳಿಂದ ಇಲ್ಲಿ ಬಹಳ ವಿಶೇಷವಾಗಿ ಪೂಜಾ ಕಾರ್ಯಕ್ರಮಗಳು ನಡ್ಕೊಂಡು ಬರ್ತಾ ಇದೆ. ಗುರುಪೌರ್ಣಮಿಯಂದು ಅವರು ಜೀವ ಸಮಾಧಿ ಆಗಿದ್ದ ದಿನ, ಆ ದಿನದಿಂದಲೂ ಕೂಡ ಆ ದಿನದಲ್ಲೂ ಬಹಳ ವಿಶೇಷವಾಗಿ ನಮ್ಮ ಶಿವನಿಗೆ ಬಹಳ ವಿಶೇಷವಾದಂಥ ಒಂದು ಪೂಜೆಗಳು ನಡೀತದೆ. ಯಾಕಂದರೆ ಗುರುಪೌರ್ಣಮಿಯಂದು ಆ ಜೀವ ಅಂದರೆ ಜ ಸ್ವಾಮಿ ಜಡೇ ಸ್ವಾಮಿಗಳು ಜೀವ ಸಮಾಧಿ ಆಗಿದ್ದ ದಿನ ಅಂತ ಹೇಳ್ಬಿಟ್ಟು ಆ ಗುರುಪೌರ್ಣಮಿ ವಿಶೇಷವಾದಂಥ ಒಂದು ವಿಶೇಷವನ್ನು ಇಲ್ಲಿ ಮಾಡ್ತಾ ಇರ್ತದೆ. ಒಂದು ಅಭಿಷೇಕಗಳು, ಹೋಮಗಳು, ರುದ್ರಹೋಮ, ವಿಶೇಷವಾಗಿ ಅನ್ನ ಸಂತರ್ಪಣಾ ಕಾರ್ಯಕ್ರಮ ಆ ಗುರುಪೌರ್ಣಮಿಯಲ್ಲಿ ನಡೀತದೆ. ಮತ್ತೆ ಒಂದು ನಾಲ್ಕು ಕಾರ್ತೀಕ ಸೋಮವಾರಗಳು ಬಹಳ ವಿಶೇಷವಾದಂಥ ಒಂದು ಪೂಜೆಗೆ ನಡೀತದೆ. ಆ ನಾಲ್ಕು ಕಾರ್ತೀಕ ಸೋಮವಾರ ಏನಕ್ಕೋಸ್ಕರ ಮಾಡ್ತೀವಪ್ಪ ಅಂದರೆ, ವಿಶೇಷವಾಗಿ ತಲಕಾಡಲ್ಲಿ ಐದು ವಾರ ಕಾರ್ತೀಕ ಸೋಮವಾರ ಯಾವಾಗ ಬರ್ತದೋ ಅಲ್ಲಿ ಜಾತ್ರೆ ನಡೀತದೆ.
ಆ ಕಾರ್ತೀಕ ಸೋಮವಾರ ಜಾತ್ರೆ ಅಲ್ಲಿ ನಡೀಬೇಕಾದ್ರೆ ಅಲ್ಲಿಗೆ ಹೋಗದೇ ಇದ್ದವರು ನಮ್ಮ ಆಲಯಕ್ಕೆ ಬಂದು ದರ್ಶನ ಮಾಡಿಸುವುದಕ್ಕೋಸ್ಕರ ಇಲ್ಲಿ ಪಂಚಲಿಂಗಗಳಂತ ಹೇಳ್ಬಿಟ್ಟು ನಾವು ಪ್ರತಿಷ್ಠಾಪನೆ ಮಾಡಿದ್ದೀವಿ. ಒಂದು ಹತ್ತು ವರ್ಷಗಳ ಹಿಂದೆಯೇ ನಾವು ಪ್ರತಿಷ್ಠಾಪನೆ ಮಾಡಿದ್ದು ಚಂದ್ರಮೌಳೇಶ್ವರ, ವೈದ್ಯನಾಥೇಶ್ವರ, ರಾಮಲಿಂಗೇಶ್ವರ, ನಂಜುಂಡೇಶ್ವರ, ನಾಗಲಿಂಗೇಶ್ವರ ಸಮೇತವಾಗಿ ನಂದೀಶ್ವರ ಅಂತ ಹೇಳ್ಬಿಟ್ಟು ನಾವು ಪ್ರತಿಷ್ಠಾಪನೆ ಮಾಡಿ ಆ ನಾಲ್ಕು ಕಾರ್ತೀಕ ಸೋಮವಾರಗಳ ದಿನದಂದು ವಿಶೇಷವಾಗಿ ಫಲಪಂಚಾಮೃತ ಅಭಿಷೇಕ ಹಾಗೂ ಮಂಗಳದ್ರವ್ಯಗಳ ಮೂಲಕ ಅಭಿಷೇಕ, ರುದ್ರಾಭಿಷೇಕ ನಡೆದು ವಿಶೇಷ ಅಲಂಕಾರದೊಂದಿಗೆ ಒಂದು ಮಹಾಮಂಗಳಾರತಿ ನಡೆದು ಒಂದು ಪೂಜೆಯನ್ನು ಪ್ರಥಮ ಕಾಲದ ಬೆಳಿಗ್ಗೆ ಒಂದು ಪೂಜೆಯನ್ನು ಮಾಡ್ತೀವಿ. ಅದಾದ ನಂತರ ಸಾಯಂಕಾಲ ವಿಶೇಷವಾಗಿ ದೀಪಾರಾಧನೆ ಅಂತ ಹೇಳ್ಬಿಟ್ಟು ಮಾಡಿಬಿಟ್ಟು ಆ ದೀಪಾರಾಧನೆ ಮಾಡಿ ವಿಶೇಷವಾಗಿ ಅಲ್ಲಿ ಇಲ್ಲಿ ಒಂದು ಅನ್ನ ಸಂತರ್ಪಣಾ ಕಾರ್ಯಕ್ರಮ ಅಂತ ಹೇಳ್ಬಿಟ್ಟು ನಾವು ಒಂದು ಎರಡು ಸಾವಿರ ಜನಕ್ಕೆ ಅನ್ನ ಸಂತರ್ಪಣಾ ಕಾರ್ಯಕ್ರಮ ಮಾಡ್ತೀವಿ. ನಾಲ್ಕು ಕಾರ್ತೀಕ ಸೋಮವಾರ ವಿಶೇಷವಾಗಿ ನಡೆಯುತ್ತದೆ. ಮತ್ತು ಇಲ್ಲಿ ವಿಶೇಷವಾಗಿ ನಾಗದೇವತೆಗಳನ್ನು ಪ್ರತಿಷ್ಠಾಪನೆ ಮಾಡಿದ್ದೀವಿ. ಆ ನಾಗದೇವತೆ ಪ್ರತಿಷ್ಠಾಪನೆ ಮಾಡುವ ಉದ್ದೇಶ ಏನಪ್ಪ ಅಂದರೆ ಸರ್ಪದೋಷಗಳು, ನಾಗದೋಷಗಳು, ಕಾಳಸರ್ಪದೋಷಗಳು, ವಿಷಕಾರಕ ದೋಷಗಳು, ಇಂತಹ ದೋಷಗಳು ಏನೇ ಇದ್ರೂ ಕೂಡ ಸಂಪೂರ್ಣವಾಗಿ ಪರಿಹಾರ ಆಗುತ್ತೆ. ಯಾಕಂದರೆ ಆ ನಾಗದೇವತೆ ಪ್ರತಿಷ್ಠಾಪನೆ ಮಾಡಲಿಕ್ಕೆ ಉದ್ದೇಶವೇ ಬೇರೆ ಇರ್ತದೆ. ಯಾಕಂದರೆ ಇಲ್ಲಿ ವೃತ್ತ, ಇಲ್ಲಿ ಒಂದು ವೃತ್ತ ವೃತ್ತ ಇರುವುದರಿಂದ ಸ್ವಾಮಿ ಸಂಚಾರ ಇತ್ತು. ಆ ಸಂಚಾರ ಇರುವ ಸದು ಉದ್ದೇಶದಿಂದ ಇಲ್ಲಿ ನಾಗದೇವತೆಗಳು ಸುಮಾರು ಜನ ಭಕ್ತಾದಿಗಳು ಬಂದು ನಾಗದೋಷಗಳ ಪರಿಹಾರಕ್ಕೋಸ್ಕರ ಇಲ್ಲಿ ಪ್ರತಿಷ್ಠಾಪನೆ ಮಾಡಿ ಇಲ್ಲಿ ಸರ್ವ ದೋಷಗಳು ನಿವಾರಣೆಯಾಗುತ್ತೆ. ಒಂಬತ್ತು ನವಗ್ರಹ ವೃಕ್ಷಗಳು ಅಂತ ಹೇಳ್ಬಿಟ್ಟು ನಾವು ಇಲ್ಲಿ ಇಂತಹ ರಾಜಾಜಿನಗರ ಈ ಮಹಾನಗರದ ಮಧ್ಯಭಾಗದಲ್ಲಿ ಒಂಬತ್ತು ನವಗ್ರಹ ವೃಕ್ಷಗಳನ್ನು ಮಾಡಿ ಇಲ್ಲಿ ಆಯಾ ದಿನಕ್ಕೆ ಬಂದು ಆಯಾ ವಾರದಲ್ಲಿ ಬಂದು ನವಗ್ರಹ ವೃಕ್ಷಗಳನ್ನು ಪ್ರದಕ್ಷಿಣೆ ಮಾಡುವುದರಿಂದ ಸರ್ವದೋಷಗಳು ನಿವಾರಣೆಯಾಗುತ್ತೆ.
ಸರ್, ಇವತ್ತು ಜಾಗರಣೆ ಪ್ರಯುಕ್ತ ಸಾಂಸ್ಕೃತಿಕ ಕಾರ್ಯಕ್ರಮ ಇದೆ, ನಾಳೆ ಏನ್ ಕಾರ್ಯಕ್ರಮಗಳಿರುತ್ತೆ?
ಆ ವಿಶೇಷವಾಗಿ ಈ ದಿನ ಜಾಗರಣೆ ಪ್ರಯುಕ್ತವಾಗಿ ನಾಲ್ಕು ಯಾಮದ ಕಾಲ ಒಂದು ಅಭಿಷೇಕಗಳಂತ ಹೇಳ್ಬಿಟ್ಟು ನಮ್ಮ ಆಲಯದಲ್ಲಿ ನಡೆಸ್ತೀವಿ. ಯಾಕಂದರೆ ಇವಾಗ ಸಂಜೆ ಒಂದು ಐದು ಗಂಟೆಯಿಂದ ಒಂದು ಏಳು ಗಂಟೆಯವರೆಗೂ ಒಂದು ಅನ್ನಾಭಿಷೇಕ ಮಾಡಿ ಅದಾದ ನಂತರ ಮೊದಲನೇ ಯಾಮದ ಆ ಒಂದು ಅಭಿಷೇಕವನ್ನು ಇಲ್ಲಿಯವರೆಗೂ ನಾವು ನಡೆಸಿದ್ವಿ. ಒಂದು ಮೊದಲನೇ ಯಾಮದ ಅಭಿಷೇಕ ಆದ ನಂತರ ನ ಎರಡನೇ ಯಾಮದ ಅಭಿಷೇಕ ಹತ್ತು ಗಂಟೆಗೆ ಸರಿಯಾಗಿ ಎರಡನೇ ಯಾಮದ ಅಭಿಷೇಕ ಆಗಿ ಮೂರನೇ ಯಾಮದ ಅಭಿಷೇಕ ರಾತ್ ಮಧ್ಯರಾತ್ರಿ ಎರಡು ಗಂಟೆಗೆ ನಡೆದು ಬೆಳಗಿನ ಜಾವ ಐದು ಗಂಟೆಗೆ ಸರಿಯಾಗಿ ನಾಲ್ಕನೇ ಯಾಮದ ಅಭಿಷೇಕಗಳು ನಡೀತದೆ.
ಅದರ ಮಧ್ಯಭಾಗದಲ್ಲಿ ಈ ಸಾಂಸ್ಕೃತಿಕ ಕಾರ್ಯಕ್ರಮ ಆದ ನಂತರ ಇಲ್ಲಿ ಒಂದು ಚಲನಚಿತ್ರವನ್ನು ಶಿವನ ಒಂದು ಭಕ್ತ ಸಿರಿಯಾಳ, ಭಕ್ತ ಮಾರ್ಕಾಂಡೇಯ, ಶ್ರೀ ಮಂಜುನಾಥ ಅಂತ ಹೇಳ್ಬಿಟ್ಟು ಮೂರು ಚಲನಚಿತ್ರಗಳನ್ನು ನೋಡಲು ಕೂಡ ನಮ್ಮ ದೇವಸ್ಥಾನದಲ್ಲಿ ನಾವು ಏರ್ಪಡಿಸಿದ್ದೇವೆ. ಆದ್ದರಿಂದ ಭಗವದ್ ಭಕ್ತಾದಿ ಈ ದಿನವೇ ಪೂರ್ತಿ ಜಾಗರಣೆ ಪ್ರಯುಕ್ತವಾಗಿ ನಾಲ್ಕು ಯಾಮದ ಕಾಲ ಅಭಿಷೇಕಗಳೆಲ್ಲ ನಡೆದು ನಾಳೆ ಒಂದು ಸಾಧು ಸಂತರ ಪಾದ ಪೂಜೆ ಇದೆ. ಒಂದು ಒಂಬತ್ತು ಗಂಟೆಯ ನಂತರ ಒಂದು ಸಾಧು ಸಂತರ ಪಾದ ಪೂಜೆಯನ್ನು ಮಾಡಿ, ಯಾಕೆ ಸಾಧು ಸಂತರ ಪಾದ ಪೂಜೆಯನ್ನು ಇಲ್ಲಿ ಗವಿಮಠದಲ್ಲಿ ನಾವು ಮಾಡ್ತೀವಂದ್ರೆ, ಇಲ್ಲಿ ಜಡೇ ಸ್ವಾಮಿಗಳು ಜೀವ ಸಮಾಧಿ ಆಗಿದ್ದಾರೆ. ಜೀವ ಸಮಾಧಿ ಆಗಿರೋದ್ರಿಂದ ಸಾಧುಗಳು ಎಷ್ಟು ಜನ ಇಲ್ಲಿ ಬಂದು ಒಂದು ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೋ, ಆದ್ದರಿಂದ ಇಲ್ಲಿ ಒಂದು ಪೂಜೆಯನ್ನು ಮಾಡುವ ಸಾಧು ಸಂತರ ಪಾದ ಪೂಜೆಯನ್ನು ಮಾಡುವುದರಿಂದ ಆ ಜಡೇ ಸ್ವಾಮಿಗಳಿಗೆ ಒಂದು ಸಿದ್ಧಿ, ಅವರ ಅನುಗ್ರಹ ಪಡೆದುಕೊಳ್ಳಲಿಕ್ಕೆ ಸಾಧ್ಯ ಆಗುತ್ತದೆ. ಆದ್ದರಿಂದ ಅದಾದ ನಂತರ ಹನ್ನೆರಡು ಗಂಟೆಗೆ ಸರಿಯಾಗಿ ಸ್ವಾಮಿಯವರಿಗೆ ಒಂದು ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗ, ಅಷ್ಟಾವಧಾನ ಸೇವಾ ಮುಖಾಂತರವಾಗಿ ಆಶೀರ್ವಾದ. ಅದಾದ ನಂತರ ಒಂದು ಅನ್ನ ಸಂತರ್ಪಣಾ ಕಾರ್ಯಕ್ರಮ ಅಂತ ಹೇಳ್ಬಿಟ್ಟು ಎರಡು ಸಾವಿರ ಜನಕ್ಕೆ ಒಂದು ಅನ್ನ ಸಂತರ್ಪಣಾ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೇವೆ. ಭಗವದ್ ಭಕ್ತ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಸ್ವಾಮಿಯ ಪ್ರಸಾದವನ್ನು ಸ್ವೀಕರಿಸ್ತಾರೆ. ಆದ್ದರಿಂದ.